ರಸ್ತೆಯಲ್ಲಿ ಹಣ ಸಿಗೋದು ಸಹಜವಾದ ವಿಷಯ ಅಲ್ಲವೇ ಅಲ್ಲ. ಎಲ್ಲರೂ ತಮ್ಮ ಹಣವನ್ನು ಎಲ್ಲಕ್ಕಿಂತ ಹೆಚ್ಚು ಜಾಗ್ರತೆ ಮಾಡಿ ಇಟ್ಟುಕೊಂಡಿರ್ತಾರೆ. ಹೀಗಿರುವಾಗ ದುಡ್ಡು ನೆಲಕ್ಕೆ ಬೀಳುವುದು ಅಥವಾ ಬಿದ್ದ ಹಣ ಗಮನಕ್ಕೆ ಬಾರದೇ ಇರುವುದು ಅಪರೂಪ ತಾನೇ. ಇಷ್ಟೆಲ್ಲ ಕಡಿಮೆ ಅವಕಾಶ ಇದ್ದರೂ ನಿಮಗೆ ರಸ್ತೆಯಲ್ಲಿ ಹೋಗುವಾಗ ಹಣ ಸಿಕ್ಕಿದೆ ಅಂದರೆ ಅದಕ್ಕೆ ಅರ್ಥ ಏನು? ಹಣ ಅಥವಾ ನಾಣ್ಯ ಕಂಡರೆ ಖಂಡಿತ ಎತ್ತಿಕೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ನಿಮಗೆ ಏಕೆ ಹಣ ಸಿಕ್ಕಿದೆ ಅನ್ನೋದನ್ನು ಯೋಚಿಸಿ. ಹಣ ಸಿಕ್ಕರೆ ಏನರ್ಥ? ಈ ರೀತಿ ರಸ್ತೆಯಲ್ಲಿ ಹಣ ನಿಮಗೆ ಸಿಕ್ಕರೆ ಅದನ್ನು ನಿಮ್ಮ ಪೂರ್ವಜರ ಆಶೀರ್ವಾದ ಎಂದೇ ಪರಿಗಣಿಸಬೇಕು. ಅವರು ಇರುವ ಜಾಗದಿಂದ ನಿಮ್ಮನ್ನು ಹರಿಸ್ತಾ ಇದ್ದಾರೆ ಅನ್ನೋದು ಇದರ ಅರ್ಥ. ರಸ್ತೆಯಲ್ಲಿ ಹಣ ಸಿಕ್ಕರೆ ಲಕ್ಷ್ಮಿ ನಿಮ್ಮನ್ನು ಹರಿಸ್ತಾಳೆ ಅಂತ ಅರ್ಥ. ನೀವು ಶೀಘ್ರವೇ ನೂತನ ಕೆಲಸ ಆರಂಭಿಸಿ ಹಣವನ್ನು ಗಳಿಸ್ತೀರಿ. ನಿಮ್ಮ ಆರ್ಥಿಕ ಕಷ್ಟಗಳು ಕಡಿಮೆಯಾಗುತ್ತವೆ. ನಿಮ್ಮ ಬಳಿ ಮಹಾಲಕ್ಷ್ಮಿ ಸದಾ ನೆಲೆಸಲು ಬಂದಿದ್ದಾಳೆ ಎನ್ನುವುದು ಅರ್ಥವಂತೆ. ಇದನ್ನು ಜ್ಯೋತಿಷ್ಯದಲ್ಲೂ ಸಹ ಉಲ್ಲೇಖ ಮಾಡಲಾಗಿದೆ. ರಸ್ತೆಯಲ್ಲಿ ಹಣ ಸಿಕ್ಕರೆ ನಿಮ್ಮ ಅವಕಾಶವೇ ಬದಲಾಗುತ್ತದೆ, ನಿಮ್ಮ ಸಂಪೂರ್ಣ ಜೀವನವೇ ವೃದ್ಧಿಯಾಗುತ್ತದೆ ಅನ್ನೋದು ನಂಬಿಕೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.